ಸಂವಿಧಾನದ ಅಡಿಯಲ್ಲಿ ಮಾತ್ರ ನಮಗೆ ನ್ಯಾಯ ಸಿಗ್ತದೆ. ಇವತ್ತು ನಮ್ಮ ಹೆಣ್ಮಗಳು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಇಲ್ಲೇ ಕೂತಿದ್ದಾರೆ.
ಹ್ಮ್ ಸರಿ.
ನ್ಯೂಸ್ ಕ್ರಿಯೇಟ್ ಮಾಡಿದ್ದು ಅವರೇ, ಮಾಡ್ತಾ ಇರೋದು. ಸರ್, ನಾನೊಬ್ಬರನ್ನ ಲವ್ ಮಾಡ್ತಾ ಇದ್ದೆ. ಲವ್ ಮಾಡಿ ಅವನು ಹಿಂಸೆ ಕೊಟ್ಟು ನನ್ನ ಹತ್ರ ಫೋಟೋಗಳೆಲ್ಲ ತಗೊಂಡ. ತಗೊಂಡು ಏನೋ ಇದು ಮಾಡ್ದ. ಮಾಡಿದ್ದು ಅದೆಲ್ಲ ಆದ್ಮೇಲೆ ನನ್ನ ಮನೆಗೆ ಹೋಗ್ಬಿಟ್ಟು ಹೇಳ್ದೆ ನಮ್ಮವ್ರ್ಗೆ. ನಮ್ಮವ್ರಿಗೆಲ್ಲ ಹೇಳ್ಬಿಟ್ಟು ಅವ್ರೇನ್ ಮಾಡಿದ್ರು, ನಮ್ಮ ಮನೆಗೆ ಹೋಗ್ಬಿಟ್ಟು ನಾವು ಯಾರನ್ನೋ ನೋಡ್ಬಿಟ್ಟು ಮದುವೆ ಮಾಡಿದ್ವಿ. ಮದುವೆ ಮಾಡಿ ನನ್ನ ಲೈಫ್ ನಾನು ನೋಡ್ಕೊಂಡೆ. ಅವನೇನ್ ಮಾಡಿದಾನೆ ಅಂದ್ರೆ ವಿಡಿಯೋಸು, ಫೋಟೋಸು, ಏನೋ ಮೆಸೇಜಸ್ಸು ಅವೆಲ್ಲ ಹಾಕಿ ನನ್ನ ಜೀವನ ಹಾಳು ಮಾಡಿದ್ದಾರೆ ಸರ್.
ಯಾರು ಕಳಿಸಿದಾರೆ ವಿಡಿಯೋಸ್ ಎಲ್ಲ?
ಅಂಬರೀಷು, ಸುನೀಲು, ಭಾನುಪ್ರಿಯ ಅಂತ.
ಅಲ್ಲಮ್ಮ, ವಿಡಿಯೋಸ್ ಯಾರು ಕಳಿಸಿದ್ದಾರೆ ಅಂತ?
ನನ್ನ ಗಂಡ.
ನಿನ್ ಗಂಡ ಮದುವೆ ಆಗಿ ಎಷ್ಟು ದಿನ ಆಯ್ತು ಅಂತ?
ಹ್ಞೂ, ಇಪ್ಪತ್ತು ದಿನ ಆಯ್ತು ಸರ್.
ಈಗ ನಿನ್ ಗಂಡನ ಜೊತೆ ಇಲ್ವಾ ನೀನು?
ಇಲ್ಲ ಸರ್.
ಈಗ ಮತ್ತೆ ಇವರು ಈ ಅಂಬರೀಷ್ ಅವ್ರು ಏನಾಗ್ಬೇಕು ಅಂತ?
ಯಾರು ಸರ್? ಅವ್ರು ನನ್ನ ಲವರ್ ಸರ್.
ನೀನು ಲವ್ ಮಾಡಿದ್ರೆ ಮತ್ತೆ ಯಾಕೆ ಮದುವೆ ಆಗಿಲ್ಲ?
ಹ್ಞೂ. ಅವನು ಜಾತಿ ಎಲ್ಲ ನೋಡ್ಬಿಟ್ಟು ಬೇಡ ಅಂದ ಸರ್.
ಲವ್ ಮಾಡುವಾಗ ಜಾತಿ ಇರಲಿಲ್ಲ ಅಂತ?
ಅವ್ನಿಗೆ ಅವ್ನಿಗಿರಲಿಲ್ಲ ಸರ್ ಅವಾಗ.
ಮದುವೆ ಮಾಡ್ಕೋಬೇಕಾದ್ರೆ ಜಾತಿ ಅಡ್ಡ ಬರ್ತಾ? ಮತ್ತೆ ಮದುವೆ ಮಾಡ್ಕೊಂಡ್ರೆ ಮತ್ತೆ ವಿಡಿಯೋಸ್ ಹೆಂಗ್ ಕಳ್ಸೋದು?
ಅದೇ ಸರ್, ನನ್ನ ಲೈಫ್ ಹಾಳು ಮಾಡ್ಬೇಕು ಅಂದ್ಬಿಟ್ಟು ಹಂಗೆ ಮಾಡಿದ್ದಾನೆ ಸರ್. ನಮ್ಮ ಯಜಮಾನ್ರು ಕಳಿಸಿ ನನ್ನ ಜೀವನನೇ ಹಾಳು ಮಾಡಿಬಿಟ್ಟಿದೆ ಸರ್.
ಈಗ ಏನ್?
ಸರ್, ಪ್ರೇಮ ಅನ್ನೋರು ಅಂಬರೀಷ್ ಅನ್ನೋರು ಕಾಲೇಜ್ಗೆ ಹೋಗೋ ಟೈಮಲ್ಲಿ ಪ್ರೀ ಲವ್ ಮಾಡಿದ್ದಾರೆ ಸರ್. ಲವ್ ಮಾಡ್ಕೊಂಡಿದ್ದಾರೆ. ಮಾಡ್ಕೊಂಡು ಚೆನ್ನಾಗಿ ಹೋರಾಡಿದ್ದಾರೆ, ಚೆನ್ನಾಗಿ ಎಲ್ಲಿ ಬೇಕೆಲ್ಲ ಎಲ್ಲ ಹೋಗಿ ಎಲ್ಲ ಬಂದಿದ್ದಾರೆ. ಮತ್ತೆ ಮದ್ವೆ ಮಾಡ್ಕೊಳೋ ವಿಚಾರದಲ್ಲಿ ಹುಡುಗಿ ಕೇಳಿದಾಳೆ ಹೋಗ್ಬಿಟ್ಟು, ಮದ್ವೆ ಮಾಡ್ಕೊಪ್ಪ, ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಈ ತರ, ಮದ್ವೆ ಮಾಡ್ಕೊ ಅಂತ ಕೇಳಿದ್ರೆ, ಇಲ್ಲ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣವರು ನೀನ್ ಮಾಡ್ಕೊಂಡ್ರೆ ಒಪ್ಕೊಳಲ್ಲ, ನಂಗೆ ಇಷ್ಟ ಇಲ್ಲ, ಏನೋ ಮಾಡೋದ್ ಮಾಡ್ಬಿಟ್ಟಿದ್ನಿ, ಏನೋ ನಿನ್ ಜೀವನ ನೀನ್ ನೋಡ್ಕೊ ಅಂತ ಹೇಳ್ಬಿಟ್ಟಿದ್ದಾರೆ. ಹೇಳ್ಬಿಟ್ಟು ನಮ್ಗೆ ಏನು ಹೇಳ್ದಿರ ಸೈಲೆಂಟ್ ಆಗಿ ಬಂದು ಸುಮ್ನೆ ಆಗ್ಬಿಟ್ಟವಳೆ ಆಗ್ಬಿಟ್ಟವಳೆ ಮತ್ತೆ ನಾವು ಹುಡುಗನ್ ನೋಡಿ, ಹುಡುಗ ಬರ್ತಾ ಇದ್ರು ಸರ್, ಹುಡುಗ ಈ ಹುಡುಗಿನ ನೋಡಕ್ಕೆ ಬರ್ತಿದ್ರು. ಹುಡುಗ ನೋಡಿ ನಾವು ಮದುವೆ ಮಾಡಿದ್ವಿ. ಮದುವೆ ಮಾಡಿದ್ವಿ ಮದುವೆ ಮಾಡಿದ್ಮೇಲೆ ಮದುವೆ ಆಗಿ ಹದಿನೈದು ದಿವಸ ಆಗಿದೆ. ಹದಿನೈದು ದಿವಸ ಆದ್ಮೇಲೆ ಈ ವಿಡಿಯೋಸು ಈ ಫೋಟೋಗಳೆಲ್ಲ ಇಟ್ಕೊಂಡು ಹುಡುಗಂಗೆ ಹಾಕಿದ್ದಾರೆ. ಯಾರು? ಪ್ರೇಮ ಅವ್ರ ಗಂಡಗೆ ಹಾಕಿ, ಅವರು ಅವರೆಲ್ಲ ವಿಡಿಯೋ ಫೋಟೋಸ್ ಎಲ್ಲ ನೋಡಿ ಅವ್ರ ತಾಳಿ ಬಟ್ಟೆಲ್ಲ ಕಿತ್ಕೊಂಡು ಮನೆ ಕಳ್ಸ್ಬಿಟ್ಟಿದ್ದಾರೆ. ಕಳ್ಸಿದ್ದಾರೆ ಸರ್. ಈಗ ಇಲ್ಲ ಅಂದ್ರೆ ಅವನು ನನ್ ಮಾಡಿರೋದ್ ನಾನ್ ಮಾಡಿದೀನಿ ಇದರ ಅಲ್ಲ ಅಂತ ನಿಜಾದ್ರೂ ಒಪ್ಕೊಂಡ್ಲಿ ಸುಳ್ಳಾದ್ರೂ ಒಪ್ಕೊಂಡ್ಲಿ ನಮ್ಗೆ ಬೇಕಾಗಿಲ್ಲ. ಗಂಡ ಹತ್ರ ಬಿಡ್ಬೇಕು. ಗಂಡ ಒಪ್ಕೊಂಡಿಲ್ಲ ನನ್ ಬೇಡ ಅಂದ್ರೆ ಇವ್ರು ಮದ್ವೆ ಮಾಡ್ಕೊಬೇಕು ಸರ್.
ಕಾಲೇಜ್ಗೆ ಹೋಗ್ತಾ ಇದ್ಲು. ಅವನ ಜೊತೆ ಲವ್ ಮಾಡಿದ್ದು ನಮಗ್ ಗೊತ್ತಿರ್ಲಿಲ್ಲ. ನಮ್ಗೆ ಬಂದು ಹೇಳಿದ್ಲು, ಈ ತರ ಫೋಟೋಸ್ ವಿಡಿಯೋಸ್ ಎಲ್ಲ ಅವ್ನು ಇಟ್ಕೊಂಡಿದ್ದಾನಂತೆ, ಡಿಲೀಟ್ ಮಾಡು ಅಂತ ಹೇಳಿದ್ರೆ ಅವ್ನು ಮಾಡ್ಲಿಲ್ಲ ಅಂತ ಹೇಳಿದ್ಮೇಲೆ ನಾವು ಹುಡುಗನ್ ನೋಡ್ಬಿಟ್ಟು ಮದ್ವೆ ಮಾಡಿದ್ವಿ.
ನೀವು ಫಸ್ಟ್ ನೀವು ಡಿಲೀಟ್ ಮಾಡಿಸ್ಬೋದಾಯ್ತಲ್ಲ?
ಅವನು ಇವಳು ಹೇಳಿದ್ದಕ್ಕೆ ಮಾಡಿದೀನಿ ಎಲ್ಲ ಅಂತ ಹೇಳಿದ್ನಂತೆ, ಆದ್ರೆ ಅವಳಿಗೆ ತೋರ್ಸಿಲ್ಲ.
ಹ್ಮ್.
ಮಾಡಿದೀನಿ ಹೋಗ, ನೀನು ಬೇರೆ ಕ್ಯಾಸ್ಟು ನಾನ್ ಬೇರೆ ಕ್ಯಾಸ್ಟು, ನಮ್ಮ ಮನೇಲಿ ನಮ್ಮ ಅಣ್ಣ ಒಪ್ತಾ ಇಲ್ಲ, ನಮ್ಮ ಅಣ್ಣನ್ಗೆ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅವಳನ್ನ ಹಿಂಗೆಲ್ಲ ಬೈದ್ ಬಿಟ್ಟಿದ್ದಾನೆ. ನಾವು ಸರಿ ಅಂತ ಹೇಳ್ಬಿಟ್ಟು ಮದ್ವೆ ಮಾಡಿದ್ವಿ. ಮದ್ವೆ ಮಾಡಾದ್ಮೇಲೆ ಈ ಫೋಟೋಗಳು ವಿಡಿಯೋಸು ಎಲ್ಲ ಹುಡುಗನ್ಗೆ ಹಾಕ್ಬಿಟ್ಟು ತಾಳಿ ಕಿತ್ಕೊಂಡು ಏನೋ ಒಡವೆಗೋಸ್ಕರ ಮಾತಾಡ್ಬೇಕು ಅಂತ ಹೇಳಿ ಮನೆಗ್ ಕರ್ಸ್ಬಿಟ್ಟು ಕಳ್ಸ್ಬಿಟ್ಟಿದ್ದಾರೆ ತಾಳಿ ಕಿತ್ಕೊಂಡು. ಅವತ್ತಿಂದ ಎಲ್ಲೂ ಓಡಾಡಕ್ ಆಗದೆ ಒಳ್ಳೆ ಜೈಲಲ್ಲಿ ಹಾಕ್ದಂಗೆ ಕೂರ್ಸಿದ್ವಿ ಹುಡುಗಿನ ನಮ್ಮ ಮನೆಯಲ್ಲಿ. ಇವಾಗ ಎಷ್ಟು ದಿನದಿಂದ ಅಂತ ನಾವ್ ಹಿಂಗಿರಕ್ ಆಗುತ್ತೆ ಸರ್? ಇವಾಗ ಅವ್ನ್ ಬಾಳ್ ಹಾಳ್ ಮಾಡ್ಬಿಟ್ಟಿದ್ದಾನೆ. ಇಲ್ಲ ಅವ್ನ್ ಮಾಡ್ಕೊಂಡ್ಲಿ, ಇಲ್ಲಾಂದ್ರೆ ಅವ್ನ್ ಗಂಡ ಹತ್ರ ಹೋಗ್ಬಿಟ್ಟು ಕಾಲು ಕೈ ಏನ್ ಹಿಡ್ಕೊಂತಾನೋ ನಮ್ಗ್ ಗೊತ್ತಿಲ್ಲ, ಅಲ್ಲಿ ಜೀವನ ಮಾಡಕ್ ಬಿಡ್ಬೇಕು ಅವ್ನು. ಇಲ್ಲಾಂದ್ರೆ ಅವ್ನ್ ಬಿಡಲ್ಲ ಸರ್. ನಾವು ಅವ್ನ್ ಇಲ್ಲಿ ಬರೋ ತನಕ ನಾವ್ ಎದ್ದೇಳಲ್ಲ. ಅದ್ ಯಾರೇ ಬರ್ಲಿ, ಅದೆಷ್ಟಾಗುತ್ತೋ ನಾವ್ ಮುಂದೆಗ್ ಹೋಗ್ತೀವಿ ಸರ್. ಅವ್ನ್ ಬರೋ ತನಕ ನಾವ್ ಎದ್ದೇಳಲ್ಲ.
ಕಂಪ್ಲೇಂಟ್ ಯಾರು ಕೊಟ್ಟಿಲ್ವಾ ನೀವು ಈ ಥರ ಆಗಿದೆ ಅಂತ?
ಕೊಟ್ಟಿದೀವಿ ಸರ್, ಕೊಟ್ರು ಯಾರು ಏನ್ ಆಕ್ಷನ್ ತಗೊಂಡಿಲ್ಲ. ನಾವ್ ಅಲ್ಗ್ ಹೋದಾಗೆಲ್ಲ ನಮ್ಮನ್ ಗದ್ರಿ ಬದ್ರಿ ಕಳಿಸ್ತಾ ಇದ್ರು. ನಾಲ್ಕ್ ಗಂಟೆಗ್ ಬಾ, ಐದ್ ಗಂಟೆಗ್ ಬಾ, ಏಳ್ ಗಂಟೆಗ್ ಬಾ, ಎಂಟು ಗಂಟೆಗ್ ಫೋನ್ ಮಾಡಿದ್ರೆ ನಾವ್ ಹೆಂಗ್ಸ್ರು ಹೆಂಗ್ ಸರ್ ಹೋಗ್ಲಿ ಪೊಲೀಸ್ ಸ್ಟೇಷನ್ ಹತ್ರ? ಗಂಡಸ್ರು ಅವ್ರ ಕೆಲ್ಸದಲ್ಲಿ ಅವರೆಲ್ಲ ಇರ್ತಾರೆ. ನಾವ್ ಮೂರೇ ಮೂರ್ ಜನ ನೈಟ್ ಅಲ್ಲಿ ಬಂದಿದೀವಿ. ಬಂದ್ರುನು ಇಲ್ಲ ಎಸ್ ಐ ಇಲ್ಲ, ಅವ್ರಿಲ್ಲ, ಇಲ್ಲಿ ಇವ್ರಿಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ನಮ್ಗೇನು ನ್ಯಾಯ ಸಿಗ್ಲಿಲ್ಲ. ಅದಕ್ಕೆ ಲಾಸ್ಟ್ ಡಿಸೈಡ್ ಇಲ್ಲಿ ಮಾಡ್ ಕೂತ್ಕೊಂಡಿದೀವಿ. ಅದೇನಾದ್ರೂ ಆಗ್ಬಿಡ್ಲಿ, ಅವ್ನ್ ಬರೋ ತನಕ ಎದ್ದೇಳಲ್ಲ.